ಹಾಯ್, ಹಲೋ, ನಮಸ್ಕಾರ. ನಾನು ಕನ್ನಡಿಗ ಅಲಿಯಾಸ್ it's Chandu. ಏನಪ್ಪ ಸಮಾಚಾರ ಅಂದರೆ, ಮೊನ್ನೆ ಒಂದು ಜಾಗಕ್ಕೆ ಹೋಗಿದ್ದೆ. ಯಾವುದಪ್ಪ ಆ ಜಾಗ ಅಂತಂದರೆ ರಮನಕಟ್ಟೆ. ಇದನ್ನು ರಾಮಾಸ್ ಪ್ಲ್ಯಾಟ್ಫಾರ್ಮ್ ಅಂತಲೂ ಕರೀತಾರೆ. ರಾಮಾಸ್ ಪ್ಲ್ಯಾಟ್ಫಾರ್ಮ್ ಇದು ಎಲ್ಲಿದೆ, ಇದರ ವಿಶೇಷತೆ ಏನು, ಇದನ್ನು ಯಾವುದರಿಂದ ಕಟ್ಟಲಾಯಿತು, ಇದನ್ನು ಏನಕ್ಕೆ ರಾಮನಕಟ್ಟೆ ಎಂದು ಕರೀ, ಇದರ ಹಿಸ್ಟ್ರಿ ಏನು, ಇದರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇಂಟ್ರೋ ನೋಡ್ಕೊಂಬನ್ನಿ. ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಗೊತ್ತು, ಆದರೂ ಇರಲಿ. Let's get back to the topic. Ramanakatte ಈ ಜಾಗ ಹತ್ತು ಕಿಲೋಮೀಟರ್ ಸೌತ್ ಆಫ್ ರಾಯಬಾಗ್ಗೆ ನಾವು ನೋಡಬಹುದು. ಈ ಜಾಗದ ಎಕ್ಸಾಕ್ಟ್ ಲೊಕೇಶನ್ ನಾವು ನೋಡೋದಾದರೆ ರಾಯಬಾಗ್ ತಾಲೂಕಿನ ಬೆಂಡವಾಡ್ ಹಾಗೂ ಬ್ಯಾಕ್ವರ್ಡ್ ಗ್ರಾಮದ ತಪ್ಪಲಿನಲ್ಲಿ ಇದನ್ನು ನಾವು ನೋಡ್ಬೋದಾಗಿರುತ್ತೆ. ಹೇಳಬೇಕಂದ್ರೆ ಈ ಜಾಗದ ಬಗ್ಗೆ ನಮಗೂ ಮುಂಚೆ ಅಷ್ಟೊಂದೇನು ಗೊತ್ತಿರಲಿಲ್ಲ. ಈ ಜಾಗ ಇಂಥದ್ದೊಂದು ಜಾಗ ಇದೆ ಅಂತಲೂ ಗೊತ್ತಿರಲಿಲ್ಲ. ನಾವು ಮೊನ್ನೆ ಹಾಗೆ ಆ ಕಡೆ ಪಾಸ್ ಆಗಬೇಕಾದ್ರೆ ಈ ಜಾಗನ ನೋಡಿದ್ವಿ. ಏನಪ್ಪ ಈ ಜಾಗ ಹೊಸ್ದಾಗಿದೆಯಲ್ಲ, ಒಂಥರ ಚೆನ್ನಾಗಿ ಪೀಸ್ ಆಗಿದೆಯಲ್ಲ ಅಂತ ನೋಡೋಕೆ ಹೋದ್ವಿ. ನಾವು ನೋಡೋಕೆ ಹೋದಾಗ ಗೊತ್ತಾಗಿದ್ದು ಏನಪ್ಪ ಅಂತಂದರೆ ಇದು ರಾಮನಕಟ್ಟೆ ಅಂತ ಕರೆಯಲ್ಪಡುತ್ತೆ ಅಂತ ಗೊತ್ತಾಗಿತ್ತು. ಈ ಜಾಗದಲ್ಲಿ ಪ್ರಭು ಶ್ರೀರಾಮ, ಲಕ್ಷ್ಮಣ ಹಾಗೂ ಸೀತಾಮಾತೆ ಬಂದು ಹೋಗಿದ್ರು ಅಂತ ನಾವು ಕೇಳ್ಬೋದು. ಪ್ರಭು ಶ್ರೀರಾಮ, ಲಕ್ಷ್ಮಣ ಹಾಗೂ ಸೀತಾಮಾತೆ ವನವಾಸದಲ್ಲಿದ್ದಾಗ ಈಗಿನ ನಂದಿಕುರ್ಲಿ ಎಂಬ ಗ್ರಾಮದಲ್ಲಿ ವಾಸವಾಗಿದ್ದರು ಅಂತ ಕೇಳ್ಪಟ್ವಿ. ಆ ವನವಾಸದ ಸಮಯದಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ ಹಾದು ಹೋಗ್ಬೇಕಾದ್ರೆ ಈ ಜಾಗ ಸೃಷ್ಟಿಯಾಗಿದೆ ಅಂತ ಗೊತ್ತಾಯಿತು. ಆಮೇಲೆ ಇದರ ಈ ಜಾಗ ಹೆಂಗೆ ಹುಟ್ಕೊಳ್ತು ಅನ್ನೋಕ್ಕೆ ಇಲ್ಲಿ ಜನ ಎರಡು ಕಥೆನ ಹೇಳ್ತಾರೆ. ಅದೇ ನಮ್ಗೆ ಗೊತ್ತಾಗಿದ್ದು ಆ ಸೂಚನಾ ಫಲಕದಿಂದ. ಆ ಸೂಚನಾ ಫಲಕದಲ್ಲಿ ಇದ್ದಿದ್ದು ಎರಡು ಕತೆಗಳೇ. ಆ ಕತೆಗಳು ಏನಂತ ನೋಡೋಣ. ಒಂದು ದಿನ ಪ್ರಭು ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ ದಕ್ಷಿಣ ಕಡೆ ಪ್ರಯಾಣ ಮಾಡಬೇಕಾದ್ರೆ ಸೀತಾಮಾತೆಗೆ ತುಂಬ ದಾಹ ಆಗಿರುತ್ತೆ. ಆಗ ಪ್ರಭು ಶ್ರೀರಾಮ ಸುತ್ತಮುತ್ತ ನೋಡಿದಾಗ ಎಲ್ಲೂ ನೀರು ಸಿಗಲ್ಲ ಅಂತ ಗೊತ್ತಾದಾಗ ಪ್ರಭು ಶ್ರೀರಾಮ ಏನು ಮಾಡ್ತಾರೆ ಅಂತಂದರೆ, ಅವರ ಬಾಣವನ್ನು ಬೆಟ್ಟದ ಅಡಿಗೆ ಹೊಡೆದಾಗ ಉದ್ಭವವಾದ ಸ್ಥಳವೇ ಈ ರಮನಕಟ್ಟೆ. ಇದಾಗಿತ್ತು ಒಂದು ಕತೆ. ಅದೇ ರೀತಿ ಇನ್ನೊಂದು ಕತೆ ಏನು ಹೇಳುತ್ತೆ ಅಂತ ನೋಡೋಣ. ಈಗ ಇನ್ನೊಂದು ಕತೆ ಏನಂತ ಹೇಳುತ್ತಪ್ಪ ಅಂತಂದರೆ, ಸೀತಾಮಾತೆಗೆ ವನ ವನವಾಸದಲ್ಲಿದ್ದಾಗ ಸೀತಾಮಾತೆಗೆ ಶಿವಲಿಂಗವನ್ನು ಪೂಜಿಸಬೇಕಂತ ಇರುತ್ತೆ. ಆಗ ಶಿವಲಿಂಗವನ್ನು ಪೂಜಿಸೋಕೆ ನೀರಿನ ಅವಶ್ಯಕತೆ ಇರುತ್ತೆ. ನೀರಿನ ಅವಶ್ಯಕತೆ ಇದ್ದಾಗ ಸೀತಾಮಾತೆ ಪ್ರಭು ಶ್ರೀರಾಮರಿಗೆ ಈ ಶಿವಲಿಂಗವನ್ನು ಪೂಜಿಸೋಕೆ ನೀರು ಬೇಕು ಅಂತ ಕೇಳಿದಾಗ, ಆಗ ಪ್ರಭು ಶ್ರೀರಾಮ ಸುತ್ತಮುತ್ತ ನೋಡ್ತಾರೆ, ಎಲ್ಲೂ ನೀರು ಸಿಗುವ ಸಂಭವವಿರಲ್ಲ. ಆಗ ಪ್ರಭು ಶ್ರೀರಾಮರಿಗೂ ಗೊತ್ತಾಗುತ್ತೆ, ಅವರಿದ್ದಂಥ ಸ್ಥಳದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿ ಹರಿತಾ ಇದೆ ಅಂತ. ಆದರೆ ಆದರೆ ಅಲ್ಲಿವರೆಗೂ ಹೋಗಿ ನೀರು ತರುವುದು ಸಮಯ ವ್ಯರ್ಥವೆಂದು ಪ್ರಭು ಶ್ರೀರಾಮ ಬಾಣವನ್ನು ಎತ್ತಿಕೊಂಡು ಬೆಟ್ಟದ ಅಡಿಗೆ ಹೊಡೆದಾಗ ಉದ್ಭವವಾದ ಸ್ಥಳವೆಂದು ಹೇಳುತ್ತಾರೆ. ಇದಾಗಿತ್ತು ಎರಡನೆಯ ಕತೆ. ಇನ್ನು ಈ ಜಾಗದ ಸ್ಪೆಷಾಲಿಟಿ ಬಗ್ಗೆ ನೋಡೋದಾದರೆ, ಜಾಗದಲ್ಲಿ ನೀರು ಎಲ್ಲಿಂದ ಬರುತ್ತೆ ಎಂದು ಇದುವರೆಗೂ ಯಾರಿಗೂ ಕಂಡು ಹಿಡಿಯೋಕೆ ಆಗಿಲ್ಲ. ಹಾಗೆ ಈ ಜಾಗ ಎಷ್ಟು ಆಳ ಇದೆ ಅಂತಲೂ ಯಾರಿಂದನೂ ಹೇಳೋಕೆ ಸಾಧ್ಯ ಆಗಿಲ್ಲ. ಮತ್ತು ಇಲ್ಲಿನ ಜನ ಹೇಳೋದೇನಪ್ಪ ಅಂತಂದರೆ, ಬೇಸಿಗೆಗಾಲದಲ್ಲಿ ಅಲ್ಲಿನ ನೀರಿನ ಹರಿವಿಕೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಜಾಗ ಯಾವುದರಿಂದ ಕಟ್ಟಲಾಯಿತು ಅಂತ ನೋಡೋದಾದರೆ, ಈ ಜಾಗವನ್ನು ಹಾರ್ಡ್ ಬ್ಲ್ಯಾಕ್ ಸ್ಟೋನ್ನಿಂದ ಕಟ್ಟಲಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ನಾವು ನೋಡ್ಬೋದು ಅಂತ ಅಂದರೆ, ಈ ಜಾಗ perfect square of eighteen into eighteen ಮೆಜರ್ಮೆಂಟಲ್ಲಿ ಇದೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಹಾಗೆ ಸೂಚನಾ ಫಲಕವು ಹೇಳುತ್ತೆ. ನಮಗೆ ಈ ಜಾಗದ ಬಗ್ಗೆ ಗೊತ್ತಾಗಿದ್ದು ಮುಂಚೆ ಈ ಸೂಚನಾ ಫಲಕ ನೋಡಿದ ಮೇಲೆ. ಇದಾಗಿತ್ತು ಈ ಜಾಗದ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ comment box is all yours. Comment ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Till then, bye bye.